ನಮಸ್ಕಾರ ಫ್ರೆಂಡ್ಸ್, Rekha creativity ಚಾನಲ್ಗೆ ಸ್ವಾಗತ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ಕಳಶ ಅಂದರೆ ಅಮ್ಮನವರ ಲಕ್ಷ್ಮೀ ಕಳಶಕ್ಕೆ ಏನೇನು ಹಾಕಬೇಕು, ಅದರೊಳಗೆ ಯಾವ್ಯಾವ ಸಾಮಗ್ರಿ ಹಾಕಿದ್ರೆ ನಮಗೆಲ್ಲ ತುಂಬ ಒಳ್ಳೆಯದಾಗುತ್ತೆ, ಲಕ್ಷ್ಮೀ ಕಟಾಕ್ಷ ನಮಗೊಲಿಯುತ್ತೆ ಅನ್ನೋದನ್ನು ಇಲ್ಲಿ ನೋಡೋಣ. ಇಲ್ಲಿ ಮುಖ್ಯವಾಗಿ ಈ ಒಂದು ವಸ್ತುನ ಹಾಕಲೇಬೇಕು, ಅದು ಯಾವ್ಯಾವುದು ಯಾ ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ. ಇಲ್ಲಿ ಎಲ್ಲದಕ್ಕಿಂತ ಮುಖ್ಯವಾಗಿ ನಾವು ಯಾವ ರೀತಿ ಅಲಂಕಾರ ಮಾಡ್ತೀವಿ, ಯಾವ ರೀತಿ ಪೂಜೆ ಮಾಡ್ತೀವಿ, ಏನೇನು ವಸ್ತು ಹಾಕ್ತೀವಿ ಅನ್ನೋದಕ್ಕಿಂತ ಮುಖ್ಯವಾಗಿ ಇಲ್ಲಿ ಲಕ್ಷ್ಮೀ ಪೂಜೆಗೆ ಬೇಕಾಗಿರೋದು ಏನಪ್ಪ ಅಂತಂದರೆ ಭಕ್ತಿ ಮಾತ್ರ. ಭಕ್ತಿಯಿಂದ ನಾವು ಏನು ಬೇಕಾದರೂ ಮಾಡ್ಬೋದು. ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿ ನೋಡ್ತಾ ಇದ್ದಾರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಬನ್ನಿ ಇವಾಗ ಏನು ಬೇಕು ಅಂತ ನೋಡೋಣ. ಇಲ್ಲಿ ನಾವು ಯಾವುದನ್ನು ತೊಗೊಂಡ್ರೂ ಆರಾರು ಸಂಖ್ಯೆಯಲ್ಲಿ ತೊಗೋಬೇಕಾಗತ್ತೆ. ಯಾಕೆ ಅಂದರೆ ಆರು ಅನ್ನೋದು ಶುಕ್ರನ ಸಂಕೇತವಾಗಿದೆ. ಈ ಶುಕ್ರನಿಗೆ ಅಧಿಪತಿ ಲಕ್ಷ್ಮಿ ಆಗಿರೋದ್ರಿಂದ ನಾವು ಶುಕ್ರನ ಸಂಕೇತದಲ್ಲಿ ಎಲ್ಲವುದನ್ನು ತೊಗೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ ಅನ್ನೋದು ಪದ್ಧತಿ. ಅದಕ್ಕೋಸ್ಕರ ನೋಡಿ ಎಲ್ಲವುದನ್ನು ಆರಾರು ಸಂಖ್ಯೆಯಲ್ಲಿ ಇಲ್ಲಿ ತೆಗೆದಿಟ್ಕೋಬೇಕಾಗತ್ತೆ. ಅದರ ಜೊತೆಗೆ ಒಂದು ಚಿನ್ನ ಬೆಳ್ಳಿ ತೆಗೆದಿಟ್ಕೋಬೇಕಾಗತ್ತೆ. ಹಾಗಾಗಿ ಮೊದಲಿಗೆ ಇವನ್ನೆಲ್ಲ ಒಂದು ಕಡೆಯಿಂದ ತೆಗೆದಿಟ್ಕೊಂಡು ಒಟ್ಟಾರೆ ಈಗ ಬನ್ನಿ, ಈಗ ಯಾವ ರೀತಿಯಾಗಿ ಕಳಶ ಸ್ಥಾಪನೆ ಮಾಡಬೇಕು, ಏನೇನು ಹಾಕಬೇಕು, ಯಾವ ರೀತಿ ಅನ್ನೋದನ್ನು ನೋಡೋಣ. ಇದ್ರ ಜೊತೆಗೆ ಒಂದು ಬೇರು ಮತ್ತು ಇನ್ನೊಂದು ಮುಖ್ಯವಾದ ವಸ್ತುನ ಇದರಲ್ಲಿ ಹಾಕ್ತಾಯಿದ್ದೀನಿ. ಅದನ್ನು ಅದು ಯಾವುದು ಅಂತ ಇಲ್ಲಿ ನೋಡೋಣ. ಹಾಗಾಗಿ ಬನ್ನಿ, ಈಗ ಮೊದಲಿಗೆ ನಾವೇನು ಮಾಡಬೇಕು, ನಾವು ಲಕ್ಷ್ಮೀನ ಎಲ್ಲಿ ಸ್ಥಾಪನೆ ಮಾಡ್ತೀವೋ ಅಲ್ಲಿ ಟೇಬಲ್ ಮೇಲೆ ಒಂದು ಬಿಳಿ ಶುಭ್ರವಾದ ವಸ್ತ್ರನ ಹಾಕ್ಕೋಬೇಕಾಗತ್ತೆ. ಅದರ ಮೇಲೆ ಒಂದು ಮಣೆನ ಇಟ್ಕೊಂಡು, ಮರದ ಮಣೆ, ಅದರ ಮೇಲೆ ರಂಗೋಲಿ ಜೊತೆಗೆ ಅಕ್ಕಿ ಹಿಟ್ಟನ್ನು ಬೆರೆಸಿರುವಂಥ ರಂಗೋಲಿಯೊಂದಿಗೆ ಅಷ್ಟದಳ ಪದ್ಮನ ಚಿತ್ರನ ಬಿಡಿಸ್ಕೋಬೇಕಾಗತ್ತೆ. ಅಷ್ಟದಳ ಪದ್ಮ ಅಂದರೆ ಎಂಟು ದಳಗಳುಳ್ಳ ರಂಗೋಲಿನ ಇಲ್ಲಿ ಹಾಕೋಬೇಕಾಗತ್ತೆ. ನೋಡಿ, ಈ ಥರ ಇದಕ್ಕೆ ಅಕ್ಕಿ ಹಿಟ್ಟನ್ನ ಬೆರೆಸ್ಕೋಬೇಕು ರಂಗೋಲಿಗೆ. ನಾವು ಈ ಥರನಾದರೂ ಬಿಟ್ಕೋಬೋದು, ಇಲ್ಲ ನಿಮಗೆ ಬೇರೆ ಥರ ಅಷ್ಟದಳ ಪದ್ಮ ಬರೆಯೋದಕ್ಕೆ ಬರುತ್ತೆ ಅಂದರೆ ಆ ಥರನಾದರೂ ಬಿಟ್ಕೋಬೋದು. ಇದೇ ಬರಿಬೇಕು ಅಂತ ಇಲ್ಲ. ಒಟ್ಟಿಗೆ ಎಂಟು ದಳದ ಪುಷ್ಪ ಥರ ಪದ್ಮ ಆದ ಲಕ್ಷ್ಮೀ ಆಸನಕ್ಕೆ ಎಂಟು ದಳ ಇರೋವಂಥ ಒಂದು ಚಿತ್ರನ ಬರ್ಕೋಬೇಕಾಗತ್ತೆ. ಇಲ್ಲಿ ಅಷ್ಟಲಕ್ಷ್ಮಿಯರಿಗೋಸ್ಕರ ಅಷ್ಟ ಅಂದರೆ ಎಂಟಲ್ವ, ಹಾಗಾಗಿ ಎಂಟು ದಳದ ಚಿತ್ರನ ಬರ್ಕೋಬೇಕಾಗತ್ತೆ. ನಾವಿಲ್ಲಿ ಎಂಟು ದಳದ ಚಿತ್ರ ಬರ್ಕೊಂಡ್ರೆ ತುಂಬ ಶ್ರೇಷ್ಠ ಅನ್ನೋ ಉದ್ದೇಶಕ್ಕೆ ಲಕ್ಷ್ಮಿಗೆ ಅಷ್ಟದಳದ ಪುಷ್ಪ ಅಂದರೆ ತುಂಬಾ ಇಷ್ಟ. ಅದಕ್ಕೆ ಅಷ್ಟದಳದ ಚಿತ್ರನ ಇಲ್ಲಿ ನಾವು ಬಿಡಿಸ್ಕೊಂಡು ಆ ಚಿತ್ರದ ಮಧ್ಯೆ ಸ್ವಲ್ಪ ಅರಿಶಿನ ಕುಂಕುಮ ಇಟ್ಟುಬಿಟ್ಟು ಇದ್ರ ಮಧ್ಯದಲ್ಲಿ ಅರಿಶಿನ ಕುಂಕುಮನ ಈ ಥರ ಇಟ್ಕೋಬೇಕು. ಬರೀ ಈ ಥರ ಇಟ್ಕೊಂಡು ಇದ್ರ ಮೇಲೆ ತಟ್ಟೆಯಲ್ಲಿ ಅಕ್ಕಿನ ಹಾಕ್ಕೊಂಡು ಇಟ್ಕೋಬೋದು. ಇಲ್ಲ ಇದ್ರ ಮೇಲೆ ಬಾಳೆ ಎಲೆ ಇಡ್ತೀವಿ ಅಂತಂದರೆ ಬಾಳೆ ಎಲೆನೂ ಹಾಕ್ಕೊಂಡು ಇಟ್ಕೋಬೋದು. ಬಾಳೆ ಎಲೆ ಮೇಲೆ ಈ ತಟ್ಟೆ ಇಡದೇ ಇದ್ರೂ ಬಾಳೆ ಎಲೆ ಮೇಲೆ ಅಕ್ಕಿನ ಹಾಕ್ಕೊಂಡು ಅದ್ರ ಮೇಲೆ ಕಳಶ ಸ್ಥಾಪನೆಯೂ ಮಾಡ್ಕೋಬೋದು. ನಾನಿಲ್ಲಿ ಕಂಚಿನ ತಟ್ಟೆ ಇಟ್ಬಿಟ್ಟು ಅದಕ್ಕೆ ಅಕ್ಕಿ ತುಂಬ್ಕೊಂಡಿದ್ದೀನಿ. ಅಕ್ಕಿ ತುಂಬಿ ಅದರ ಮೇಲೂ ಅಷ್ಟದಳ ಪುಷ್ಪನ ಬರಿತಾ ಇದ್ದೀನಿ. ಅಷ್ಟದಳ ಪುಷ್ಪನ ಬರ್ಕೋಬೇಕಾಗತ್ತೆ. ಇಲ್ಲ ಕೆಳಗಡೆ ನಾವು ರಂಗೋಲಿ ಬಿಡಲಿಲ್ಲ ಅಂದರೂ ಈ ಅಕ್ಕಿ ಮೇಲೆ ಬಿಟ್ಟಿರ್ತೀವಲ್ಲ, ಅದೂ ಸಾಕಾಗತ್ತೆ. ಇಲ್ಲ ಅಷ್ಟದಳ ಪುಷ್ಪ ಬರೀಲಿಲ್ಲ ಅಂತಂದರೆ ಶ್ರೀಮ್ ಅಕ್ಷರ ಬರ್ಕೊಂಡ್ರೂ ನಡೆಯುತ್ತೆ. ಇದ್ರ ಮೇಲೆ ಅಷ್ಟದಳ ಬರೆದಾದ್ಮೇಲೆ ಈ ಅಕ್ಕಿ ಮೇಲೂ ಅರಿಶಿನ ಕುಂಕುಮ, ಸ್ವಲ್ಪ ಅರಿಶಿನ ಕುಂಕುಮ ಇಟ್ಟುಬಿಟ್ಟು ಅದ್ರ ಮೇಲೆ ಒಂದು ಹೂವನ್ನು ಸಹ ಇಟ್ಕೊಂಡು ಕೈ ಮುಗ್ಕೊಳ್ಬೇಕಾಗತ್ತೆ. ಲಕ್ಷ್ಮೀನ ಆಹ್ವಾ ಆವಾಹನೆಗಾಗಿ ಪ್ರಾರ್ಥನೆ ಮಾಡ್ಕೋಬೇಕು. ನಾವು ಇಲ್ಲಿ ಅಮ್ಮ ನಿನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತಾಯಿದ್ದೀವಿ ಅಂತ ಮನಸ್ಸಿನಲ್ಲೇ ಕೇಳಿಕೊಂಡು ಇದಕ್ಕೆ ಪೀಠನ ಸಿದ್ಧತೆ ಮಾಡ್ಕೋಬೇಕಾಗತ್ತೆ. ಇದಾದ ನಂತರ ಈ ಅಕ್ಕಿ ಮೇಲೆ ಒಂದು ತಾಮ್ರದ ಅಥವಾ ಹಿತ್ತಾಳೆ ಚೊಂಬನ್ನು ಇಟ್ಟು ಕಳಶನ ಸ್ಥಾಪನೆ ಮಾಡ್ಕೋಬೇಕು. ಶಕ್ತಿ ಇರೋವಂಥವ್ರು ಬೆಳ್ಳಿ ಚೊಂಬಲ್ಲಿ ಬೇಕಾದರೂ ಕಳಶನ ಉಡ್ಕೋಬೋದು, ತುಂಬ ಶ್ರೇಷ್ಠವಾಗಿರುತ್ತೆ. ಅದೇ ಕಳಸದ ಚೊಂಬೊಳಗೆ ನಾವು ಶುದ್ಧವಾದ ನೀರನ್ನು ಹಾಕ್ಕೋಬೇಕಾಗತ್ತೆ. ನೀರು ಅಂದರೆ ಇದು ಚೊಂಬಿನ ತುಂಬ ಹಾಕಬಾರ್ದು, ಯಾಕೆಂದರೆ ನಾವು ಕಳಸದ ಕಾಯಿ ಇಡುವಾಗ ಅಲ್ಲೆಲ್ಲ ಹೊರಗಡೆ ಚೆಲ್ಲಬಾರ್ದಲ್ವ, ಅದಕ್ಕಾಗಿ ನಾವೇನು ಮಾಡಬೇಕು, ಒಂದು ಮುಕ್ಕಾಲು ಹಾಕ್ಕೋಬೇಕಾಗತ್ತೆ. ಆ ಕಳಸದ ನೀರಿಗೆ ನೋಡಿ, ಅದಕ್ಕೆ ಅರಿಶಿನ, ಹಾಗೆ ಒಂದು ಚಿಟಿಕೆ ಕುಂಕುಮ, ಅದಕ್ಕೊಂದು ಸ್ವಲ್ಪ ಅಕ್ಷತೆ ಕಾಳು, ಹಾಗೆ ಅದಕ್ಕೊಂದು ಹೂವು ಹಾಕಿ ನಾವು ದೇವ್ರನ್ನ ಪ್ರಾರ್ಥಿಸ್ಕೋಬೇಕಾಗುತ್ತೆ. ಏನಂತ, ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೈಸ್ಮಿನ್ ಸನ್ನಿಧಿಂ ಕುರು ಅಂತ. ಎಲ್ಲ ನದಿಗಳ ತೀರ್ಥನೂ ಇಲ್ಲಿ ಬಂದು ಸೇರಿದೆ ಅನ್ನೋ ರೀತಿಲಿ ಅದರ ಅರ್ಥ ಆಗತ್ತೆ. ನಾವು ಈ ಥರ ಪೂಜೆ ಮಾಡ್ಕೊಂಡಾದ ನಂತರ ನೋಡಿ, ಬೆಳ್ಳಿ ನಾಣ್ಯ ಹಾಕ್ಕೋಬೇಕು. ಮತ್ತು ಚಿನ್ನ, ಒಂದು ಚಿನ್ನದ ತುಣುಕು, ಚಿನ್ನದ ಕಾಸಿಲ್ಲ ಅಂತಂದರೆ, ಕಾಸಿರೋದು ಸಾಮಾನ್ಯಕ್ಕೆ ಈಗಿನ ಚಿನ್ನದ ರೇಟಲ್ಲಿ ಅದು ಅಸಾಧ್ಯ ಅಂತಲೇ ಹೇಳ್ಬೋದು. ಹಾಗಾಗಿ ಮನೇಲಿ ಯಾವುದಾದ್ರೂ ಉಂಗುರ ಅಥವಾ ಒಂದು ಮೂಗುತಿನಾದ್ರೂ ಅದಕ್ಕೆ ಹಾಕಬೇಕು, ಒಂದು ಚಿನ್ನದ ತುಣುಕು. ಅದಾದ ನಂತರ ನೋಡಿ, ಒಂದು ಬಟ್ಲ ಅಡಿಕೆನ
ಹಾಕ್ಕೋಬೇಕು. ಇದಕ್ಕೆ ಬಟ್ಲಡಿಕೆ ಸಿಗಲಿಲ್ಲ ಅಂದರೆ ಅಡಿಕೆ ಬೆಟ್ಟನಾದರೂ ಹಾಕ್ಕೋಬೋದು, ಉಂಡಡಿಕೆ ಉಂಡಡಿಕೆನ.
ನೋಡಿ, ಆರು ಗೋಮತಿ ಚಕ್ರ,
ಆರು ಲಕ್ಷ್ಮೀ ಕವಡೆ, ಹಾಗೆ ಇದಕ್ಕೆ
ನೋಡಿ ಆರು ಬಾದಾಮಿ, ಆರು ಏಲಕ್ಕಿ, ಅದರ ಜೊತೆಗೆ ಆರು ಲವಂಗ, ಆರು ಗೋಡಂಬಿ. ಹಾಗೆ ಇದಕ್ಕೆ ನೋಡಿ, ಇದು ಮುಖ್ಯವಾಗಿ ಇದು ಲಾವಂಚದ ಬೇರು, ಇದನ್ನು ಹಾಕಲೇಬೇಕು. ಅದಾದ ನಂತರ ಲಕ್ಷ್ಮಿಗೆ ಪ್ರಿಯವಾಗಿರೋದೇನು? ಕಮಲ. ಅದಕ್ಕೋಸ್ಕರ ನಾವಿಲ್ಲಿ ಆರು ಕಮಲದ ಮಣಿನ ಹಾಕ್ಕೊತಾ ಇದ್ದೀವಿ, ಕಮಲದ ಬೀಜ.
ಇಲ್ಲಿ ಮುಖ್ಯವಾಗಿ ವಿಶೇಷವಾಗಿ ಇನ್ನೊಂದು ವಸ್ತುನ ಇಲ್ಲಿ ಹಾಕಲೇಬೇಕು. ಸಾಮಾನ್ಯವಾಗಿ ಇದು ಅಷ್ಟಾಗಿ ಯಾರಿಗೂ ಯಾರೂ ಹಾಕೋದಿಲ್ಲ. ಅದಕ್ಕೋಸ್ಕರ ಈ ವಸ್ತುನ ಹಾಕ್ಕೊಂಡ್ರೆ ಲಕ್ಷ್ಮಿ ಮನೆಯಲ್ಲಿ
ಸ್ಥಿರವಾಗಿ ನೆಲೆಸ್ತಾರೆ ಅನ್ನೋ ನಂಬಿಕೆ ಇದೆ.
ಅದಕ್ಕೋಸ್ಕರ ಇದನ್ನು ಹಾಕ್ಕೋಬೇಕಾಗತ್ತೆ.
ಇದಕ್ಕೆ ನಾವು ಇನ್ನೊಂದು ವಸ್ತುನೂ ಹಾಕ್ಬೋದು. ಏನಪ್ಪ ಅಂದರೆ ಜವಾದು ಪೌಡ್ರನ್ನು ಹಾಕ್ಬೋ ಹಾಕಬೇಕಾಗತ್ತೆ. ನಾನು ಇಲ್ಲಿ ಅದನ್ನು ತೋರಿಸಿಲ್ಲ. ಇದಾದ ನಂತರ ಕೆಲವರು ವೀಳ್ಯದೆಲೆ ವೀಳ್ಯದೆಲೆನಾದರೂ ಇಡ್ಬೋದು, ಐದು ಒಂಬತ್ತು ಆ ರೀತಿ. ಇಲ್ಲ ಮಾವಿನ ಪತ್ರೆನಾದರೂ ಇಡ್ಬೋದು. ಈ ಥರ ಮಾವಿನ ಪತ್ರೆನ ಇಲ್ಲಿ ಇಡಬೇಕಾಗತ್ತೆ. ಒಂಬತ್ತು ಎಲೆ ಇರೋವಂಥ ಕುಡಿನ ತಗೊಂಡು ಬಂದು ಮಾವಿನ ಎಲೆ ಇಟ್ಟು ನೋಡಿ, ಕಳಸಕ್ಕೆ ಕಾಯಿನ ಈ ಥರ ಎಲ್ಲ ಕಾಯಿ ತುಂಬ ಅರಿಶಿನ ಹಚ್ಕೊಂಡು ಅದಕ್ಕೆ ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡಿ ಇದನ್ನು ಈ ಥರ ಕಳಸನ ಸ್ಥಾಪನೆ ಮಾಡ್ಕೋಬೇಕಾಗತ್ತೆ.
ಹಾಗೆ ಇಲ್ಲಿ ಕಳಶಕ್ಕೆ ಒಂದು ಹಳದಿ ದಾರದಿಂದ ಒಂದು ಅರಿಶಿಣದ ಕೊಂಬನ್ನು ಇಲ್ಲಿ ಕಟ್ಕೋಬೇಕಾಗತ್ತೆ. ಮುಖವಾಡಗಳಿಗೆ ಅಂದರೆ ಮುಖಪದ್ಮಕ್ಕೆ ಈ ಥರ ಮಾಂಗಲ್ಯ ಇಟ್ಟಿರುವಂಥವ್ರಿಗೆ ಏನು ಅವಶ್ಯಕತೆ ಇರಲ್ಲ. ಇಲ್ಲದೆ ಇರುವಂಥವ್ರು ಒಂದು ಅರಿಶಿಣದ ಕೊನೆನ ಕಟ್ಕೋಬೇಕಾಗತ್ತೆ. ಈ ಥರ ಕಳಶ ಸ್ಥಾಪನೆನಾದರೂ ಮಾಡಿಕೊಂಡು ಸಿಂಪಲ್ಲಾಗಿ ಅಲಂಕಾರನೂ ಮಾಡ್ಕೋಬೋದು. ಇದು ಬ್ಲೌಸ್ ಪೀಸ್ನಿಂದ ಸೀರೆ ಥರ ಅಲಂಕಾರ ಮಾಡಿರೋದು, ಈ ಥರನಾದರೂ ಮಾಡ್ಬೋದು. ಇಲ್ಲ ಇದಕ್ಕೆ ಸೀರೆನಾದರೂ ಅಲಂಕಾರ ಸೀರೆ ಉಡಿಸಿ ಆದರೂ ಅಲಂಕಾರ ಮಾಡ್ಬೋದು. ಇದು ಸಿಂಪಲ್ಲಾಗಿ ಮಾಡ್ಕೊಳ್ಳೋದಾದರೆ ಈ ಥರ ಮಾಡ್ಕೋಬೋದು. ಇಲ್ಲ ನಾವು ಇನ್ನು ಈ ಥರನೇ ಮಾಡಿಕೊಂಡು ಕಳಶ ಸ್ಥಾಪನೆಗೆ ಎರಡು ಒಂದು ಬಿಂದಿಗೆನ ಮೊದಲಿಟ್ಕೊಂಡು ಅದರಲ್ಲಿ ಅಕ್ಕಿನ ತುಂಬಿಕೊಂಡು ಅದರ ಮೇಲೆ ಈ ಕಳಶಕ್ಕೆ ಏನೇನು ಹಾಕಿದ್ದೀವೋ ಅದನ್ನೆಲ್ಲ ಹಾಕ್ಕೊಂಡು.
ಈ ರೀತಿ ಕಳಶಕ್ಕೆ ಸೀರೆನ ಉಡಿಸಿ ಅದಕ್ಕೆ ಹಸ್ತಪಾದಗಳನ್ನು ಹಾಕಿ ನಿಮ್ಗೆ ಯಾವ ರೀತಿ ಅಲಂಕಾರ ಬೇಕಾದರೂ ಮಾಡ್ಕೋಬೋದು. ಆದರೆ ಮೇಲ್ಗಡೆ ಅಮ್ಮನವರ ತೆಂಗಿನಕಾಯಿ ಕಳಶ ಉಡೋದಕ್ಕೆ ಮಾತ್ರ ನೀವು ನೀರು ನೀರಿಗೆ ಇದನ್ನೆಲ್ಲ ಹಾಕಿದ್ರೆ ತುಂಬ ಒಳ್ಳೆಯದು. ಮತ್ತೊಮ್ಮೆ ಯಾವ್ಯಾವ ವಸ್ತು ಬೇಕು ಅನ್ನೋದನ್ನು ಒಮ್ಮೆ ನೋಡ್ಬಿಡೋಣ. ಇದನ್ನು ಹಬ್ಬಕ್ಕೆ ಮೊದಲೇ ಇದನ್ನೆಲ್ಲ ತೆಗೆದಿಟ್ಕೊಂಡ್ರೆ ನಮಗೆ ಹಬ್ಬ ಮಾಡೋ ದಿನ ಕಳಶ ಬೇಗ ಸ್ಥಾಪನೆ ಮಾಡೋದಕ್ಕೆಲ್ಲ ಅನುಕೂಲ ಆಗುತ್ತೆ. ಲಕ್ಷ್ಮಿ ಅಂದರೆ ಹಣ ಮಾತ್ರ ಅಲ್ಲ, ಸುಖ ಶಾಂತಿ ನೆಮ್ಮದಿ ಎಲ್ಲವುದನ್ನು ಲಕ್ಷ್ಮಿ ಅಂತಲೇ ಕರಿತೀವಿ. ಯಾರಿಗೆ ಬೇಡ ಹೇಳಿ ಫ್ರೆಂಡ್ಸ್. ಅದಕ್ಕೋಸ್ಕರ ನಾವು ಶ್ರದ್ಧಾಭಕ್ತಿಯಿಂದ ಈ ವರಮಹಾಲಕ್ಷ್ಮಿನ ಆಚರಣೆ ಮಾಡೋಣ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋ ಒಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.